ಹ್ಞೂ, ಅಲ್ಲಿ ತೋರ್ಸ ಅಲ್ಲಿ. ಹ್ಞೂ, ಕಟ್ರಿ.
ಕಟ್ಟಪ್ಪ ಕಟ್ಟು ಬರಲಿ.
ನೋಡ್ರಿ ಚಟ್ನಿ ಚಟ್ನಿ ಒಟ್ಟು ಕ್ಯಾಪ್ಚರ್ ಮಾಡಿ ಕೆಳಗೆ ಹಡಿಸ್ಬೇಡ, ಇಲ್ಲ ಅಂತ ತೋರ್ಸು.
ಇನ್ನೊಂದು ಸಾರಿ
ನೋಡ್ರಿ, ಐದು ರೂಪಾಯಿಗೆ ಒಂದು ಆಸಿ. ಎಂತ ಎಡವಟ್ಟಾಗ್ಬಿಟ್ಟೈತ್ರಿ ಫ್ರೆಂಡ್ಸ. ನಾನು ನಿನ್ನೆ ಸ್ವಲ್ಪ ನೆನೆ ಹಾಕ್ಬೇಕಾಗಿತ್ತು ಪಡ್ಡಿಗೆ, ಅದಕ್ಕೆ ಇರೋ ಹಿಟ್ಟಿನಾಗ ಸರಿ ಮಾಡಿಬಿಟ್ಟೆ.
ಸರಿ.
ಇವತ್ತು ಸ್ವಲ್ಪ ಗಿರಾಕಿ ಜಾಸ್ತಿ ಬರಾಕತ್ತಾವು, ಏನು ಮಾಡ್ಬೇಕು ನೋಡ್ರಿ. ನಮ್ಮ ಯಜಮಾನ್ರಿಗಿನ ಆರ್ಡ್ರ್ ಬಂದೈತ್ರಿ ಒಂದು, ಅವ್ರು ಹೇಳೇ ಇಲ್ಲ ಅದನ್ನು ಈ ಥರ ಅಂತಂದು. ನಾನು ನೆನೆಯಾಕೆ ಇಲ್ಲ. ಅವ್ರು ಹಿಂಗಂತ ಹೇಳಿದ್ರೆ ನಾನು ಇವತ್ತೊಂದು ಏನಾರು ಕಡಿಗೆ ಪ ಇದು ಪೂರಿಗೆ ಈ ಥರ ರೆಡಿ ಮಾಡ್ತಿದ್ನಿ ರೀ. ಏನು ಮಾಡ್ಬೇಕು ನೋಡ್ರಿ.
ಬಾ.
ಹ್ಞೂ, ಹೋಗ್ಬಾಕು.
ಹೋಗ್ಬಾ. ಆ ಈ ಪಾರ್ಸಲ್ ಬಂದೈತ್ರಿ, ಕೊಟ್ಟು ಹೋಗಿ ಕೊಟ್ಟು ಬರಕ್ಕೆ ಹೋಗ್ಬೇಕಂತ ತೋರ್ಸ ತೋರ್ಸ.
ಇಪ್ಪತ್ತು ರೂಪಾಯಿ ಸಾಂಬ್ರಕ್ ನೋಡು. ಎರಡು ಇದ್ರೊಳಗ
ಹ್ಞೂ, ಇಪ್ಪತ್ತು ರೂಪಾಯಿ ಜಾಸ್ತಿ, ಇಪ್ಪತ್ತು ರೂಪಾಯಿ ಪಡ್ಡು ಬಂದಿದ್ದು ನೋಡ್ರಿ. ಕಟ್ಟಾರ ನಮ್ಮ ಅಪ್ಪಾಜಿಯರು. ಈಗ ಹೊಂಟ ನೋಡ್ರಿ ನಮ್ಮ ತಮ್ಮ.
ಅಲ್ಲಿ ಏನಾರ ಮಾಡ್ಬಿಡ
ಇಪ್ಪತ್ತು ಇಪ್ಪತ್ತು ನಲ್ವತ್ತು ರೂಪಾಯಿ ಅಂತೇಳ.
ಹಾಂ, ನಲ್ವತ್ತು ರೂಪಾಯಿ ಇಸ್ಕೊಂಬ.
ಏನಾರ.
ಈಗ ನೋಡ್ರಿ, ನಮ್ದೆಲ್ಲ ಎಡವಟ್ಟಾಗಿದ್ದು ತೆಗ್ದ ಅಲ್ಲ.
ನಿನ್ನೆ ಹೇಳಿನ ಆಕಿಗೆ
ಸುಮ್ಮನೆ ಈ ಪೂರಿ ಹಿಟ್ಟು ನಾಯಿ ಬಿಡ ನಾನು.
ಮಾಡಿಬಿಡು ಸುಮ್ಮನೆ ಆಟ.
ಹಾಂ ಮಮ್ಮಿ.
ಚಟ್ನಿ ಅದು ಎಲ್ಲ ಮಾಡ್ಕೊ. ಮತ್ತು ಇದು ಎಷ್ಟು ಎಡವಟ್ಟಾತು ನೋಡ್ರಿ ಫ್ರೆಂಡ್ಸ್.
ಹೇಳಿದೆ ನಾನು ನಿನ್ನೆನೆ.
ಇನ್ನೂ ಸ್ವಲ್ಪ ಏನಾರು ನೆನೆ ಹಾಕಿದ್ರ ಪಡ್ಡಿಗಾರ ದಾಸಿಗಾರ ಅಕ್ಕಿತ್ತಿಲ್ಲ.
ಅದನ್ನ ಹಾಕಿ ಹೊಳಿ ಸಂಗ ಒಗ್ಗಲ ಒಗ್ಗಲ ಅಂತೇಳಿ ನೀನು ಕೈ ಬಿಟ್ಬಿಟ್ಲು. ಇವತ್ತು ನೋಡು ಒಳ್ಳೆ ಹೋದ್ರು ಕಸ್ಕೊಂಡು ಬಂದು.
ನೋಡ್ರಿ, ದಾಸಿ ಇದ್ರ ತುಂಬ ಆಗಿದ್ದು ಅಷ್ಟು ಖಾಲಿ ಆಗ್ಯಾವು. ಈಗ ಹಿಟ್ಟನ್ನ ಆತ್ ನೋಡ್ರಿ. ಸರಿ, ಇಲ್ಲಿ ಕೈತಿಗೆ ನೋಡ್ರಿ, ಹಿಟ್ಟು ಇಷ್ಟೇ ಐತಿ.
ಹ್ಞೂ,
ಇನ್ನು ಚಟ್ನಿ ಐತಿ, ಅಲ್ಲಿನ ಪಲ್ಯ ಐತಿ ಅಲ್ಲಿ.
ಇನ್ನ ಇನ್ನ ಇದು ಕಾಯಿನ್ ತೊಗೊಳೋರು ಬಂದಿಲ್ರಿ,
ಇಲ್ಲಿ ಪಡ್ಡದವು. ಇನ್ನು ಕಾಯಂ ತಗೊಳೋರು
ಹ್ಞೂ,
ಬಂದಿಲ್ಲ ಇನ್ನ.
ಬಂದಿಲ್ರಿ.
ಹೇಳಕತ್ತೀನಿ ನಾನು, ಒಂದು ಸ್ವಲ್ಪ ಆಯ್ತು ಉಳಿದ್ರೆ ಅದ್ರ ಗಿಡಕ್ಕೆ ಬರ್ತೈತಿ, ನಾಳೆ ಮಾಡಕ್ಕೆ ಬರಲ್ಲ ನಾವು. ಏನು ಫ್ರಿಜ್ನಾಗ ಇಟ್ರೆ ಏನಾಗುತ್ತೆ ಅದು?
ಹ್ಞೂ.
ಹೇಳಿದ್ರೆ ಒಟ್ಟು ತಿಳ್ಕೊಳಕ್ಕೆ.
ಈ ಬಜ್ಜಿದ್ ಮಾಡಕ ಬೆಳ ಬೆಳಗ್ಗೆ ಬಜ್ಜಿ ಯಾರು ತಿನ್ನಲ್ಲ.
ಯಾರು?
ಯಾರು ತಿನ್ನಂಗಿಲ್ಲ.
ಹ್ಞೂ.
ಇವಾದ್ರೆ ಹೋಕವ.
ಇಷ್ಟು ಎಡವಟ್ಟಾಗಕತ್ ನೋಡ್ರಿ.
ಎಡವಟ್ಟು ಮಾಡ್ಕೊಂಡು ನೀನು ಅದು ನಾವಲ್ಲ, ಅದೇನಾಗಿಲ್ಲ.
ನಾನು ಶಾಣೆತನ ಮಾಡಿ ನಿನ್ನೆ ಇನ್ನೊಂದು ಸ್ವಲ್ಪ ಅಕ್ಕಿ ನೆನೆಯಕ್ಕೆ ಬಿಡಲಿಲ್ಲ. ಮತ್ತು ಇದ್ರ ತುಂಬ ಉಳ್ದತ್ತು ರೀ, ಇದ್ರ ತುಂಬ ಉಳ್ದತ್ತು.
ಹಾಂ,
ಮತ್ತು ಇಷ್ಟು ಪಡ್ಡು ಇಷ್ಟು ದೋಸೆ ಮಾಡಿದೆ.
ಖಾಲಿ ಆದವು ಈಗ ಅಷ್ಟು.
ಹ್ಞೂ, ಖಾಲಿ ಆದವು ರೀ ಈಗ.
ಅದು ತುಂಬ ಅಲ್ಲ, ಇನ್ನ ಅಂಥವು ಯಾರಿದ್ರು ಹೋಕವು.
ಇನ್ನ ಎಂಟು ಗಂಟೆ ಆಗೈತಿ ಈಗ.
ಹ್ಞೂ,
ಇನ್ನು ತಗೊಂತಾರ, ಇನ್ನು ಮ್ಯಾಕ್ಲಿಂತ ತಗೊಂತಾರ. ಇನ್ ಮ್ಯಾಕ್ಲಿಂತ ನಾಷ್ಟ ಮಾಡಕ್ ತಗೊಂತಾರ.
ಹ್ಞೂ, ಕೆಳಗಾಯ್ತು ಬಿಡು, ಒಂದು ನಾಲ್ಕೈದು ಅವನು.
ಈಗ ಮತ್ತೆ
ನೀನು ಮ- ನೀ ಮಾಡಿರೋ ಎಡವಟ್ಟು ನೋಡು.
ಉಳಿತಿ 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 ಉಳಿತಿ, ಬರೇ ಇದ ಪೇಚಾಡೋದು. ಕೊಡಿ, ಏನು ಕೊಡ್ತಿದ್ದೆ ಅವ್ರಿಗೆ? ಏನೋ ಮಾಡ್ಕೊಂಡು ಹೋಗುತ್ತೆ.
ಇನ್ನು ಕಾಯಮಾಗಿ ಅಜ್ಜಾರ್ ಫಿಕ್ಸ್ ತೊಗೊಂತಾರ ಅವ್ರ ಅಜ್ಜಾರು. ನಿನ್ನೆ ಅಮ್ಮ ಹೇಳ ಫಿಕ್ಸ್ ಕೊಡ್ರಿ ಅಂದ್. ಇನ್ನು ಅವ್ರು ಯಾರು ಬಂದಿಲ್ಲ. ಅಮ್ಮನ ಪೂಜೆ ಮುಗ್ದಿಲ್ಲ, ಪೂಜೆ ಮುಗಿತಂದ್ರೆ ಬರ್ತಾಳೆ ಆಕೆ ಅಮ್ಮ.
ಮತ್ತೆ ಆ ಕಡೆ ಓಣ್ಯಾರ ಇನ್ನೂ ಒಬ್ರು ಬಂದಿಲ್ಲ.
ಮತ್ತೆ ಈಗ ಎರಡು ಕಡೆ ಆರ್ಡ್ರ್ ಐತಿ ಈಗ. ಎರಡು ಕಡೆ ಅಂದ್ರೆ ಕಡೆಗೆ ನಲ್ವತ್ತು ನಲ್ವತ್ತು ರೂಪಾಯಿದವ್ರ, ಇವು ನಲ್ವತ್ತು ಅವು ನಲ್ವತ್ತು ರೂಪಾಯ್ದ ಆರ್ಡ್ರ್.
ಅಪ್ಪಾಜಿಯಾರ ಅಡ್ಡದೊಳಗೆ ಹೇಳ್ಯಾರಂತ್ರಿ. ಹ್ಞೂ
ಅವ್ರು ಹೇಳ್ಯಾರ ಒಯ್ಬೇಕಂತ ಕುಂತ್ಕೊಂಡೆ, ಮತ್ತೆ ಎಲ್ಲೈತೆ ನೋಡು, ಅವ್ರಿಗೆ ಹೇಳಿ ಬಂದೀನಿ ನಾನು.
ಕೊಟ್ಟು ಬಂದೆ. ಹ್ಞೂ ಅಲ್ಲಿ ಸುಪ್ರಕ್ಕನ್ ಕೈ ಕೊಡು.
ಎಷ್ಟು ಅದಾವು? ಚಪಾತಿ.
ಚೆನ್ನಾಗೈತಲ್ಲ ಅದು ಎಲ್ಲ.
ಪೂರಿ ಪೂರಿ ನಾಲ್ಕು ಮಾಡ್ತೀರೇನು? ಪೂರಿ ಮಾಡ್ಬಿಡು ಸುಮ್ಮನೆ.
ಪುರ ಪುರ ಮಾಡಿಬಿಡ್ಲೆ.
ಮತ್ತೆ ಏನು ಮಾಡ್ತೀವಿ
ಹಿಟ್ಟು ತರಬೇಕು,
ಅಂತ ಇಟ್ಟು.
ಮೈದಾ ಹಿಟ್ಟು.
ಮೈದಾ ಹಿಟ್ಟು.
ಈ ಪಲಾವ್ ಕೊಡೋಕ ಈ ಅದು ಇನ್ನು ಅದು ಪಲಾವ್ ಯಾವ ಥರ ಕೊಡ್ಬೇಕು ಇನ್ನು ಅದು ಏನು.
ಅದಿನ್ನ ನಮ್ಗೆ ಗೊತ್ತಿಲ್ಲದು.
ಹ್ಞೂ, ಅದಕ್ಕೆಲ್ಲ ಮತ್ತು ತರಕಾರಿ ಯಾರು ಬೇಕು ಅದಕ್ಕೆ. ಈಗ ಅರ್ಜೆಂಟಿಗೆ ಅರ್ಜೆಂಟಿಗೆ ಆಗಲ್ಲ, ಬಟ್ ತೊಗೊಂಬಂದು ಮಾಡ್ಬೋದು ಬಿಡು, ಇಲ್ಲ ಅನ್ನಲ್ಲ. ಅರ್ಜೆಂಟಿಗೆ ಆಗಲ್ಲ ಈಗ, ಅರ್ಜೆಂಟಿಗೆ ಎಲ್ಲಿ ಆಗುತ್ತೆ?
ಅವನ ಸ್ವಲ್ಪ ಅಗ್ಲ ಮಾಡಿಬಿಡು, ನೀ ಸ್ವಲ್ಪ ಅಗ್ಲ ಮಾಡು.
ಹ್ಞೂ ಹ್ಞೂ ಹ್ಞೂ
ಐದು ರೂಪಾಯ್ಗೆ ಒಂದು ಆಸೆ.
ಇಷ್ಟ ಆತು ನೋಡ್ರಿ ನಮ್ಮದು ಇವತ್ತು. ನಗ್ದೇ ಅಲ್ಲ.
ಇಲ್ಲ, ಅದು ನಾನು ಒಕ್ಕದ್ದೇನಿಲ್ಲ ಅಂತ ಮಾಡಿದ್ನಿ ರೀ ನಾನು.
ನೀನು ಒಂದೇ ದಿವ್ಸದಾಗ ಖಾಲಿ ಮಾಡಿ ಓಟು ಇದು ಮಾಡಿಬಿಡಕ್ಕೆ ನೀನು ಹೋಗೋಲ್ದು ಹೋಗೋಲ್ದು ಅಂತೇಳಿ
ಈ ಕಟ್ಟಾಗ ಕಟ್ಟಾಗ ಪುರ್ಸತ್ತಿಲ್ರಿ ನೋಡ್ರಿ.
ಗೊತ್ತು.
ಚಾ ಇನ್ನೂ ಕುಡ್ದಿಲ್ಲ ನಮ್ಮ ಅಪ್ಪಾಜಿಯಾರ, ಚಾ ಕುಡ್ದಿಲ್ಲ ಇನ್ನ.
ಇಲ್ಲ.
ಚಾ ಕುಡಿಬೇಕಂತ ಕುಂತ್ಕೊಂತಾರ, ಆಗ ಬರ್ತಾವ ಕಟ್ಟದ ಕಟ್ಟದ. ಇನ್ನ ಎಷ್ಟು ಚಟ್ನಿ ಐತಿ. ಹಾಂ
ಹೇಳಿದ್ರೆ ಕೆಳಗಲ್ಲಿ ನೋಡಿ, ಮಂದಿ ಹೊಡ್ಕನಕತ್ತಾರ. ಇಷ್ಟೇ ಇನ್ನೂ ಎಂಟು ಗಂಟೆ ಆಗಿಲ್ಲ, ಆಗಲೇ ಖಾಲಿ ಮಾಡ್ತಾರೆ ಅಂತೇಳಿ.
ಅಲ್ಲ, ಅಣ್ಣ ಅಣ್ಣರು ಏನೋ ಅನ್ನಕತ್ತಿದ್ರು, ಏನಂದ್ರಲ್ಲ
ಹ್ಞೂ, ಮತ್ತೆ ಹೇಳಿದ್ರಲ್ಲ ಅವರು.
ಅಲ್ರಿ, ಇನ್ನೂ ಟೈಮ್ ಏನಾಗಿಲ್ಲ, ಎಷ್ಟು ಜಲ್ದಿ ಖಾಲಿ ಆಗುತ್ತಲ್ಲ ಅಂತೇಳಿ. ನಿನ್ನೆ ಮಾಡಿ ಮಾಡಿ ಹಾಕು ಅಕ್ಕಿ ಹಾಕು ಅಂತ ಹೇಳಿದ್ರೆ ಕೇಳೋಲ್ಲ.
ನಿನ್ನ ಸ್ವಲ್ಪ ಅಕ್ಕಿ ಹಾಕಿದ್ರೆ ಕರೆಕ್ಟ್ ಆಕಿತ್ತು ಮಮ್ಮಿ, ನೀನು ಎಲ್ಲ ಎಡವಟ್ಟು ಮಾಡಿ.
ಬರೇ ಸ್ವಾಮಿ, ಇವು ಯಾವ ಮಾಡೋದು ಬೇಕಾಗಿಲ್ಲ, ಬರೀ ಪಡ್ಡು ದೋಸೆ ಮಾಡಿದ್ರೆ ಸಾಕು.
ನೋಡಿ.
ಹೇಳಿದ್ರೆ ಎಲ್ಲಿ ಕೇಳ್ತೀರಿ ನೀವು? ಪಲ್ಯ ಹಾಕಿನಂತೆ, ಇನ್ನೂ ಸ್ವಲ್ಪ ಹಾಕಿದ್ರೆ
ಹಾಂ, ಹಾಕಿನ. ಹ್ಞೂ,
ಐತ್ ನೋಡ್ ಪಲ್ಯ.
ನಾನು ಏನು ಮಾಡ್ತೀನಿ ಇಟ್ಕೊಂಡು?
ಇಂಥ ಜಬರ್ಸ್ಬೇಡ ತಡ್ರಿ, ಮತ್ತು ನನಗೂ ಗೊತ್ತಾಗಲ್ಲ.
ಏ ಗೊತ್ತಾಗಲ್ಲ, ಅವು ಏನು ಕೆಡ್ತಾವ ನಿಂತ್ರೆ. ಈಗ ಒಳ್ಳೆ ಒಳ್ಳೆ ಹೋದ್ರೆ ನೋಡು, ನಾಳೆ ಏಳಕ್ಕೆ ಹಾಕು. ಅವು ಕಾಲೇಜ್ ನೋಡ್ರಿ ಹೇಳ್ಯಾರ ನೋಡ್ರಿ ನಾಲ್ಕು ಮಂದಿ ಕಾಲೇಜ್ ಹೋಗ್ತೀರಿ ನಾವು, ಪಾರ್ಸಲ್ ಬೇಕು ನಮ್ಗೆ, ಏಳು ಗಂಟೆ ಹಿಂಗೆ ಮಾಡೋದಂದ್ರೆ ಮಾಡ್ರಿ ಅಂತಂದ್ರೆ ಅವ್ರು ಆಯ್ತು ತಗೋರಪ್ಪ ಮಾಡಿಕೊಡ್ತೀವಿ ಅಂತ ಹೇಳಿ
ಹ್ಞೂ
ಎಷ್ಟೈತೆ ನೋಡ್ರಿ. ಅಕ್ಕನ ಕಡೆ ಇಡಿ.
ಹೇಳಕತ್ತೀನಿ ನಿನ್ನಿಲ್ಲಂತ್ರ
ಸ್ವಲ್ಪ ಜೀರಿಗೆ ಸಾಸಿವೆ ಕೊಡು.
ಹೋಗ್ತಾವ ಮಾಡು ಅಂತೇಳಿ.
ಸ್ವಾಮಿ, ಇದನ್ನ ಬಗೆಹರ್ಸು ನೀನು.
ತೋ ಹಿಡ್ಕೊ. ಹ್ಞೂ.
ಯಾವ ಪೂರಿ ಮಾಡೋದು ಬೇಕಾಗಿಲ್ಲ, ಏನು ಮಾಡೋದು ಬೇಕಾಗಿಲ್ಲ, ಬರೀ ಪಡ್ಡು ದೋಸೆ ಹಾಕಿದ್ರೆ ಸಾಕಾಗೈತಿ.
ದಾಸಿ.
ಬರ್ತೀನಿ, ಕೊಡ್ತೀನಿ. ಹ್ಞೂ, ತಗೋ.
ಬಾರ ಇಲ್ಲಿ ಒಂದ ಅಣ್ಣಗರ ಫೋನ್ ಹಚ್ಬಿಡು, ಬಂದು ತಗೊಂಡ್ ಹೋಗಂತಂದು.
ಇಲ್ಲ, ಅಲ್ಲಿ ಚೀಲದಾಗ ಹಾಕಿಡಕತ್ತ.
ಈಗ ಎಲ್ಲಿ ತಗ ನೀ ಮಾಡೋದ್ರಾಗ ಬರ್ತೀನಿ. ಅವ್ನು ಉಳಿ ಉಳಿ ಮಾಡಿ ಹೇಳಿ ನಾಳೆ ಐದು ನಿಮಿಷ ಲೇಟ್ ಆಯ್ತು, ಹತ್ತು ನಿಮಿಷ ಲೇಟ್ ಆಯ್ತು ಅಂತ ಹೇಳಿ ಇಪ್ಪತ್ತು ನಲ್ವತ್ತು ರೂಪಾಯಿ ಪೂರಿ ಹೇಳ್ಯಾರ ಅವ್ರು.
ಹ್ಞೂ ಹ್ಞೂ ಓಕೆ.
ಇಪ್ಪತ್ತು ಇಪ್ಪತ್ತರಂಗೆ ಬೇರೆ ಬೇರೆ ಕಟ್ಟು.
ಹ್ಞೂ
ಹ್ಞೂ ಇಲ್ಲ ಮಾಡ ಬರ್ತೀನಿ ತಡಿ. ಲೇಟ್ ಮಾಡ್ತೀನಿ
ನೀ ಬಾಳನ ಬಾಪ.
ಹ್ಞೂ ಹ್ಞೂ ಫ್ರೆಂಡ್ಸ, ನಿಜ ರೀ ಇವತ್ತು ಫ್ರೆಂಡ್ಸ ನಿಜ
ಅದೇ ಕೈ.
ನಾ ಉಳಿ ಇರ್ಲ.
ರೀ. ಹ್ಞೂ ಹ್ಞೂ ಇಲ್ಲ, ಏನು ಮಾಡ್ರಿ ಅಂತಂದ್ರ ಈಚೆ ಕಡೆ ಬರ್ರಿ, ಕಲ್ಲು ಹಾಕ್ಯರ್ರಿ,
ಉಳಿಯರಿ ಇಲ್ಲಿ ಮಣಿ ತಗೊಂಡು
ಹ್ಞೂ
ಇಟ್ಟಿಟ್ಟ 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 ಅದನ್ನ ಉಳ್ಳಿ ಹಾಕೊಂಡು ಲಟ್ಟಿಸ್ಬಿಡ್ರಿ.
ಲಟ್ಟಿಸ್ಬಿಡು. ಹ್ಞೂ, ಬಾ.
ಇಷ್ಟ ನೋಡು. ಎಣ್ಣೆ ಹೆಚ್ಚಿಗೆರಿ, ಎಣ್ಣೆ ಹೆಚ್ಚಿ ಇದನ್ನ ತೊಗೊಂಬಿಡ್ರಿ.
ಹ್ಞೂ ಹ್ಞೂ ಹ್ಞೂ.
ಇದನ್ನ ಮತ್ತೆ ಹಾಕಿದ್ದಿಟ್ಟು ಉಪ್ಪಿಲ್ಲ, ಸುಪ್ರ ಉಪ್ಪು
ಉಪ್ಪ. ಹ್ಞೂ, ನೋಡ್ರಿ, ಪೇಪರ್ ಎಲ್ಲ ಹಂಗ ಬಿಟ್ಟು ಬಿಟ್ಟವ್ರಿ ಇಲ್ಲಿ. ತಕ. ಈ ದ್ವಾಸಿನೂ ಖಾಲಿ ಆಗ್ಯಾವ್ರಿ, ಪಡ್ಡುನು ಖಾಲಿ ಆಗ್ಯಾವ್ರಿ ಈಗ.
ಎಲ್ಲ ಖಾಲಿ ಆಗ್ಯಾವ್ರಿ.
ಈಗ ಇಷ್ಟ ಆದಿ ನೋಡ್ರಿ.
ಏನು ಮಾಡ್ಬೇಕು?
ಸರಿ ಕಲರ್.
ಅಪ್ಪ.
ನಿನ್ನೆ ನಿನ್ನೆ ಅಂದ್ರಿ ಅವರು ಇಡ್ಲಿಗೆ ಹಾಕಿ ಬಿಡಮ್ಮ, ಸ್ವಲ್ಪ ದಾಸಿ ಹಿಟ್ಟೈತಿ, ಅದಾಗಲ್ಲ ಗಿರಾಕಿ ಜಾಸ್ತಿ ಬರ್ತಾವಂತ ಅಂದ್ರಿ.
ಹ್ಞೂ.
ನಾನು ಮಾಡಿರೋ ಎಡವಟ್ರಿ ಇದು. ಸ್ವಲ್ಪ ವಿಡಿಯೋ ಉದ್ದ ಆಗತ್ತೇನ್ರಿ ಫ್ರೆಂಡ್ಸ, ಕ್ಷಮಿಸ್ರಿ.
ಅಯ್ಯ, ಈಗ ನಮ್ಮ ಮಮ್ಮಿ ಇಲ್ಲೇ ಅದಕ್ಕೆ ಪಲ್ಯ ಮಾಡಕ್ ಕುಂತಾರ ನೋಡ್ರಿ ಪುರಿಗೆ.
ಎಡವಟ್ಟು ಮಾಡ್ಯಾರ ಮತ್ತೆ ಮಾಡಾರ ಮತ್ತೇನು ಮಾಡ.
ಇರ್ಲಿ ಅಣ್ಣೆ, ನಾನೇನು ಬೇಕಂತ. ಹ್ಞೂನಪ್ಪ, ಐದು ನಿಮಿಷ ತಡಿ ಅನ್ನ ಪುರಿ ಮಾಡಕತ್ತೀವಿ.
ಪೂರಿ ಪೂರಿ ಮಾಡಕತ್ತಾ ನಮ್ಮ ಮಮ್ಮಿ, ಐದು ನಿಮಿಷ ಬಿಟ್ಟು ಬರ್ರಿ ಅನ್ನ ಹೋಗು.
ಹ್ಞೂ.
ಹಾ, ಅದ ಹೇಳಿದೆ. ಅದು ಬಂದಿದ್ದ
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಇಪ್ಪತ್ತು ರೂಪಾಯಿ ದಾಸಿ ಅಂತಂದು. ಪುರಿ ಪುರಿ ಎಷ್ಟು ರೂಪಾಯಿ ಒಂದು ಪುರಿ?
ಯವ್ವ, ಅವ್ರ ಗಂಡ್ಮಕ್ಳು ಹಾಂ ಬಂದು ಒಂದು ಎಂಟಿಲ್ಲ ಅಂದ್ರೆ ಎಂಟು ಮಂದಿ ಒಳ್ಳೆ ಹೋಗ್ಯಾರ ನೋಡು, ಎಂಟು ಮಂದಿ ಒಳ್ಳೆ ಹೋಗ್ಯಾರ.
ಒಳ್ಳೆ ಈಗ.
ಸಣ್ಣ ಸಣ್ಣ ಇತ್ತು ನೋಟ್ ಹುಡುಗರು ಹೋಗ್ಯಾವ್ರಿ.
ಅವರು ಮತ್ತೆ ಎಷ್ಟೆಷ್ಟು ತೊಗೊಂತಾರೆ, ನೂರು ನೂರು ರೂಪಾಯಿ ಮೇಲೆ ತೊಗೊಳಕತ್ತಾರ್ರಿ ಅವ್ರು.
ಎಡವಟ್ಟದ ಅಂತ ಅಷ್ಟು. ಫಸ್ಟ್ನೇಕ್ರಿ ಫ್ರೆಂಡ್ಸ, ನನಗೂ ಈ ಥರ ಅನುಭವ ಇಲ್ಲ. ನಾವು ಈ ಮೊಟ್ಟ ಮಾಡಿದಾರಲ್ಲ ಬಿಟ್ಟಾರಲ್ಲ, ನನಗೂ ಒಂಥರ ಭಯ ಭಯ.
ಇದು ಫಸ್ಟ್ನೇ ಸಾಕ ಮಾಡೋದು.
ಹ್ಞೂ ಸಿದ್ದು, ಇದ್ರಾಗ ಕೈ ಕ್ಲೀನಾಗಿ ತೊಗೊಂಡು ಇದ್ರಾಗ ಹಿಟ್ಟು ಕಲಿಸ್ತೇನೆ ನಾನು. ಇಲ್ಲಿ ಎಣ್ಣೆ ಕಾಯಕ್ಕೆ ಇಡ್ತೀನಿ.
ಹ್ಞೂ ಹ್ಞೂ
ಅಮ್ಮ ಅದನ್ನ ಬಂದ್ ಮಾಡು ಒಂದು ಸ್ವಲ್ಪ ಹೊತ್ತು.
ನೋಡ್ರಿ ಇಲ್ಲ.
ಅಲ್ಲಿ ಹಿಟ್ಟಲ್ಲಿ. ಹ್ಞೂ ಇಡ್ಲಿಗೆ ಇಡ್ಲಿಗೆ ಪಡ್ಡಿಗೆ ನೆನೆಕತ್ತೀನಿ ರೀ ನಾಳೆಗೆ.
ಇಡ್ಲಿಗೆ ನೆನೆಕಾಕತ್ಯಾ?
ಫ್ರೆಂಡ್ಸ, ನಿಜ ಉಸುಲು ತಿರ್ಗಂಗ ತಿರ್ಗಾವಲ್ತ್ರಿ ನನಗೆ ಮಾಡಾಕ. ಎಷ್ಟು ಮಾಡಿದ್ರು ಒಂದು ಎಂತಿಲ್ಲ ಅಂತಂದ್ರೆ ಒಂದು ಹತ್ತು ಹತ್ತು ಹನ್ನೆರಡು ಮಂದಿ ವಾಪಸ್ ಹೋಗ್ಯಾರ್ರಿ. ಈಗ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೊಳಕತ್ತೀನಿ. ಇವತ್ತು ಬರ್ತ್ರಿ ಈ ವಿಡಿಯೋ. ನಾಳೆ ಇಲ್ಲಿ ಕಾಲೇಜ್ ಹುಡುಗರು ಅಂತ್ರಿ ಅವರು, ಅವರೆಲ್ಲ ಹೇಳ್ಯಾರ, ಅವರಿಗೆಲ್ಲ ಏಳುವರೆಗೆ ರೆಡಿಯಾಗಿರ್ಬೇಕಂತ ಹ್ಞೂ ಅಂತ ಹೇಳೀವಿ. ಹೆಂಗ ಒಂದು ನಡ್ದೈತ್ರಿ ಫ್ರೆಂಡ್ಸ. ಇದು ಇಡ್ಲಿಗೆ ಈ ಸಪ್ರೇಟ್ ಈ ಥರ ನೆನಕೈತಿ. ಇದು ಪಡ್ಡಿಗೆ ಪಡ್ ಇದು ಪಡ್ಡಿಗೆ ಇವೆಲ್ಲ ಒಂದು ಸ್ವಚ್ಛಗ ಒಂದು ಐದಾರು ಸಲ ತೊಳೆದು ಬಿಡ್ತೀನಿ. ತೊಳೆದು ನೆನೆಕಿ ಸ್ನಾನ, ಈಗ ಫಸ್ಟ್ ಪಾತ್ರೆ ತೊಳಿತೀನಿ. ಪಾತ್ರೆ ತೊಳೆದು ಸ್ನಾನ ಮಾಡಿ, ಇನ್ನು ನಮಗೆ ಊಟಕ್ಕೆ ಏನಿಲ್ಲ ರೀ, ಎಲ್ಲ ಖಾಲಿ ಆಗೈತಿ. ಕರೆಂಟ್ ಇದ್ದಿದ್ರೆ ತೋರಿಸ್ತದಿಲ್ಲ ಸೌಮ್ಯ, ಎಲ್ಲ ಖಾಲಿ.
ಒಬ್ರಿನ ಇಪ್ಪತ್ತು ರೂಪಾಯಿ ಪಡ್ಡು, ಇಪ್ಪತ್ತು ರೂಪಾಯಿ ಪುರಿ ಅಂದಿದ್ರು ಹತ್ತು ರೂಪಾಯ್ದು ಅಷ್ಟಾಯ್ತು.
ಪೂರಿ ಹೇಳಿದ್ರು. ಇನ್ನ ಈ ಜಸ್ಟ್ ಒಬ್ರು ಬಂದಿದ್ರು, ಜಸ್ಟ್ ಹೊಳ್ಳಿ ವಾಪಸ್ ಕಳಿಸಿದ್ವಿ.
ಹತ್ತು ರೂಪಾಯ್ದು ಅಷ್ಟಾಯ್ತು ರೀ, ಹತ್ತು ರೂಪಾಯಿ ಒಳಗೆ.
ಮೂರು ಪೂರಿ ಇದ್ದು ನಮ್ಮ ಸೌಮ್ಯ ಸುಪ್ರಿಯ ತಿಂದ್ರು. ಈಗ ನಮಗೆ ನನಗಂತೂ ಏನಿಲ್ಲ ರೀ, ಚಾ ಐತ್ರಿ. ಚಾ ಕಾಸ್ಗೆ ಕುಡಿದು ಸ್ನಾನ ಮಾಡ್ತೀನಿ. ಫಸ್ಟ್ ಅವೆಲ್ಲ ಪಾತ್ರೆ ತಿಕ್ಕಿ ಬಿಡ್ತೀನಿ ರೀ, ಅಂದ್ರೆ ಸ್ವಚ್ಛ. ಮತ್ತೀಗ ಬಜ್ಜಿಗೆ ಪ್ರಿಪೇರ್ ಮಾಡ್ಕೋಬೇಕ್ರಿ. ಈ ವಿಡಿಯೋಗೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡಿ ಬಜ್ಜಿದು ಮತ್ತೆ ಮಾಡ್ತೀವಿ ರೀ.
ಹ್ಞೂ
ಆದಷ್ಟು ವಿಡಿಯೋ ತೊಗೊಳಕ ಪ್ರಯತ್ನ ಮಾಡ್ತೀವಿ. ಬಟ್ ಗದ್ದಲ ಒಳಗೆ ಆಗಲ್ರಿ, ಯಾರು ಖಾಲಿ ಇರಲ್ಲ.
ಆದ್ರೆ ಗದ್ದಲ ಒಳಗೆ ಆಗಲ್ಲ.
ಸಿದ್ದು ಯಾರ್ಯಾರು ಖಾಲಿ ಇರಲ್ಲ, ನಮ್ಮ ಯಜಮಾನ್ರು ಖಾಲಿ, ಯಾರ್ಯಾರು ಖಾಲಿ ಇರಲ್ಲ. ಕೆಲವೊಂದು ಪಾರ್ಸಲ್ ಬರ್ತಾವ್ರಿ, ಅದನ್ನ ಕೊಟ್ಟು ಬರಕ್ಕೆ ಅವ್ರು ಹೋಗ್ಬಿಡ್ತಾರ. ಹಂಗಾಗಿ ಖಾಲಿ ಇರಲ್ಲ. ಆದಷ್ಟು ವೀಡಿಯೋ ತೊಗೊಳಕ ಪ್ರಯತ್ನ ಮಾಡ್ತೀವಿ ರೀ. ನಮ್ಮ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ಹೊಡ್ಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಹಂಗೆ ನನಗೆ ಸಪೋರ್ಟ್ ಮಾಡಿರಿ, ಸೊ ಹಂಗೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಇದೆಲ್ಲ ನಿಮ್ಮಿಂದ ನಂದು ಬಿಸ್ನೆಸ್ ಚಲೋತ್ನಾಗಿ ನಡೆಯಕತ್ತೈತಿ. ಓಕೆನಾ? ಬಾಯ್.
ಹ್ಞೂ ಬಾಯ್. ಇಲ್ಲೆಲ್ಲ ಐತೆ ನೋಡ್ರಿ, ಈಗ ತೊಳ್ಯಕ್ಕೆ ಹೋಕ್ಕರಿ.
ಹ್ಞೂ ಇವನ್ನೆಲ್ಲ ತೊಳೆದು ಪಾತ್ರೆ ಕೊಟ್ಟು ಬಿಡ್ರಿ. ಅಷ್ಟು ಕುಂತ್ಕೊಂಡು ಪಾತ್ರೆ ತಿಕ್ಕಿ ಬಿಡ್ತೀನಿ. ಮುಂಜಾನೆ ಒಂದ್ಸಲ ತಿಕ್ಕಿನ್ರಿ. ಈಗ ಈಗ ನೆಕ್ಸ್ಟ್ ಬಂದ್ ಮಾಡಿಬಿಡಮ್ಮ ಸಾಕು.